Hello guys, welcome back to my channel. ಇವತ್ತು ನಾನೊಂದು ಸಿಂಪಲ್ ಸಂಡೇ ವ್ಲಾಗ್ನ ಹಾಕ್ತಾಯಿದ್ದೀನಿ. ಅಂದರೆ ತುಂಬ ಲಾಂಗ್ ಏನಿಲ್ಲ, ತುಂಬ ಶಾರ್ಟಾಗಿದೆ. ಇವತ್ತು ಏನೇನಾಯಿತು ಅನ್ನೋದು ಹಾಗೆ ಒಂದು ಕ್ಲಿಪ್ಪಿಂಗಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಇಲ್ಲಿ ಲೆಮನ್ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಸುಮ್ಮನೆ ಇವಾಗ ನನ್ನ ಸ್ಟೈಲಲ್ಲಿ ಯಾವ ಥರ ಮಾಡ್ತೀನಿ ಅಂದರೆ ಸಿಂಪಲಾಗಿ ನೋಡ್ತಾ ಇರ್ಬೋದು. ಅಲ್ಲೇ ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಕಡಲೆ ಬೀಜ ಮತ್ತು ಸ್ವಲ್ಪ ಹೆಸರುಬೇಳೆ ಮತ್ತು ಸಾಸಿವೆ ಎಲ್ಲ ಹಾಕಿ ಸ್ವಲ್ಪ ಡೀಪ್ ಫ್ರೈ ಮಾಡ್ಕೊತೀನಿ. ಅದು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಸೀದೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಫುಲ್ ಸ್ಲಿಮ್ಮಲ್ಲೇ ಡೀಪ್ ಫ್ರೈ ಮಾಡಬೇಕು. ಫಸ್ಟು ಮೆಣಸಿನ್ಕಾಯಿ ಹಾಕ್ತೀನಿ, ಯಾಕೆಂದರೆ ಅದು ಸ್ವಲ್ಪ ಎಣ್ಣೆಯಲ್ಲಿ ಅದು ಫ್ರೈ ಆದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ತಿದ್ದಾಗೆ ಸ್ವಲ್ಪ ಉಪ್ಪು ಹಾಕಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಏನಕ್ಕಂದರೆ ಅದು ಚೆನ್ನಾಗಿ ಹಿಡಿಯುತ್ತೆ ಉಪ್ಪು ಮೆಣಸಿನ್ಕಾಯಿಗೆ. ಒಂದು ಚಟಪಟ ಅಂತ ಇತ್ತು, ಅದಕ್ಕೋಸ್ಕರ ಅದನ್ನು ಅಡ್ಡವಾಗಿ ಇಟ್ಕೊಂಡಿದ್ದೆ. ಸೊ ಆಮೇಲೆ ನಾನು ಕರ್ಬೇವಿನ ಸೊಪ್ಪು, ಯಾಕೆಂದರೆ ಫಸ್ಟೇ ಕರ್ಬೇವಿನ ಸೊಪ್ಪು ಹಾಕಿದ್ರೆ ಅದು ಸೀದೋಗ್ಬಿಡುತ್ತೆ ಅಂತ ನಾನು ಲಾಸ್ಟಿಗೆ ಹಾಕ್ತೀನಿ. ಅಂದರೆ ತುಂಬ ಲಾಸ್ಟಿಗೇನಲ್ಲ, ಈರುಳ್ಳಿ ಹಾಕೋ ಮುಂಚೆ ಮೆಣಸಿನ್ಕಾಯಿ ಮತ್ತು ಕಡಲೆ ಬೀಜ ಎಲ್ಲ ನೀಟಾಗಿ ಫ್ರೈ ಆದಮೇಲೆ ಹಾಕ್ತೀನಿ. ಸೊ ಇವಾಗ ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಹಾಕ್ದೇನೂ ಕೂಡ ಮಾಡ್ಬೋದು, ಅಂದರೆ ಅದು ಮೆಣಸಿನ್ಕಾಯಿ ಚಿತ್ರಾನ್ನ ಅಂತ ಮಾಡ್ತಾರೆ. ಬಟ್ ಅದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿ ಹಾಕಬೇಕು. ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಕಾಯಿ ಇಷ್ಟೇ ಇರುತ್ತೆ ಅದರಲ್ಲಿ. ತುಂಬ ಚೆನ್ನಾಗಿರುತ್ತೆ. ದೇವಸ್ಥಾನಗಳಲ್ಲೆಲ್ಲ ಕೊಡ್ತಾರಲ್ಲ ಆ ಟೈಪ್ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಲೆಮನ್ ಏನೂ ಹಾಕಿರಲ್ಲ ನಾವು, ಬಟ್ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಅಂದರೆ ಕಡಲೆ ಬೀಜ, ಕಡಲೆಬೇಳೆ ಎಲ್ಲ ಹಾಕಿ ಅದಕ್ಕೆ ಬರೀ ಮೆಣಸಿನ್ಕಾಯಿ ಮತ್ತು ಕಾಯಿ ಅದಷ್ಟನ್ನೇ ತುಂಬ ಚೆನ್ನಾಗಿ ಬಾಚಿದ್ರೆ ತುಂಬ ಚೆನ್ನಾಗಿರುತ್ತೆ ಆ ಚಿತ್ರಾನ್ನ. ಇವಾಗ ಇದೆಲ್ಲ ಆದಮೇಲೆ ನಾನೊಂದು ಲೆಮನ್ನ ಕಟ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನಾನು ಸ್ವಲ್ಪ ಆಚೆ ಹೋಗಬೇಕಿತ್ತು, ಅದಕ್ಕೋಸ್ಕರ ಬೇಗ ಬೇಗ ಮಾಡ್ತಾಯಿದ್ದೆ. ಅಂದರೆ ಇವಾಗ ಆಫೀಸ್ಗೆ ಹೋಗೋದ್ರಿಂದ ಫ್ರೆಂಡನ್ನ ಮೀಟ್ ಮಾಡೋಕ್ಕಾಗಿರಲಿಲ್ಲ ನನ್ನ ಫ್ರೆಂಡನ್ನ. ಸೊ ಅವಳು ನೋಡಬೇಕು ಬಾ ಅಂದಿದ್ಲು, ಅದಕ್ಕೆ ಸಂಡೇ ಹೋಗಿದ್ದೆ. ಇದು ಸಂಡೇ ವ್ಲಾಗ್ ಅಲ್ವಾ, ಸಂಡೇ ಹೋಗಿದ್ದೆ. ಅದಕ್ಕೋಸ್ಕರ ಚಿತ್ರಾನ್ನ ಮಾಡಿ, ಸಾಂಬಾರಿತ್ತು, ಚಿತ್ರಾನ್ನ ಮಾಡಿ ಇಟ್ಟು ಹೋಗೋಣ ಅಂದ್ಕೊಂಡೆ. ಸೊ ಇಲ್ಲಿ ಫೈನಲಿ ಚಿತ್ರಾನ್ನ ಕಂಪ್ಲೀಟ್ ಆಗ್ತಾ ಇದೆ ನೋಡಿ. ಇಲ್ಲಿ ರೈಸ್ ಕೂಡ ಆಗಿದೆ. ಆ ಕಡೆ ಈ ಕಡೆ ಎಲ್ಲ ಮೆಸ್ಸಪ್ ಇದೆ, ಸ್ವಲ್ಪ ಇಗ್ನೋರ್ ಮಾಡಿ.
ಸೊ ಇವಾಗ ಇಲ್ಲಿ ಕಂಪ್ಲೀಟ್ ಆಗಿದೆ. ತುಂಬ ಬಿಸಿ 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 ಕಲಿಸ್ತಾ ಇದ್ದೀನಿ. ಅದು ಲೈಕ್ ಫಸ್ಟೇ ಹಾಕಿದ್ದೆ ನಾನು, ಸ್ವಲ್ಪ ಆರ್ಕೊಳ್ಳಿ ಅಂತ, ಅದು ಹಾಗೇ ಇರಲಿಲ್ಲ. ಸೊ ಅದಕ್ಕೋಸ್ಕರ ಅದಕ್ಕೆ ಹಾಕಿದ್ದೆ. ಇವಾಗ ಜಸ್ಟ್ ಇವಾಗ ಇದ್ದೀನಿ, ಅಲ್ಲೇ ಹೊರಟಿದ್ದೀನಿ. ನನ್ನ ಬಸ್ ಸ್ಟ್ಯಾಂಡ್ ಹತ್ರ ಬಿಟ್ಬಿಟ್ರು. ಸೊ ನೀನು ಹೋಗ್ಬಾ, ನಾನು ಬಂದು ಪಿಕ್ ಮಾಡ್ತೀನಿ ಅಂದರೆ ಅದಕ್ಕೋಸ್ಕರ ನಾನು ಒಬ್ಬಳೇ ಹೋಗ್ತಾ ಇದ್ದೆ. ಹೋಗ್ತಾ ಇರೋದು ಎಲ್ಲಿಗೆ ಅಂದರೆ ಓರಿಯನ್ ಮಾಲ್ಗೆ ಹೋಗ್ತಾ ಇದ್ವಿ. ಓರಿಯನ್ ಮಾಲಲ್ಲಿ ತಿನ್ನೋಣ ಅಂತ ಅಂದಿದ್ವಿ. ನನಗೆ ಓರಿಯನ್ ಮಾಲ್ ವ್ಯೂ ತುಂಬ ಚೆನ್ನಾಗಿ ಅನಿಸುತ್ತೆ, ನೋಡ್ತಾ ಇರ್ಬೋದು. ಇದು ಓರಿಯನ್ ಮಾಲ್ ಆಪೋಸಿಟ್ ಅಲ್ಲ, ಅಂದರೆ ಬ್ಯಾಕ್ ಗೇಟ್ ಇದು ತುಂಬ ಚೆನ್ನಾಗಿರುತ್ತೆ. ಸೊ ಮೇಲ್ಗಡೆ ಬಂದ್ವಿ. ಮೇಲ್ಗಡೆಯಿಂದ ವ್ಯೂ ನೋಡಿ ಯಾವ ಥರ ಇದೆ, ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಮತ್ತು ಅಲ್ಲಿ ಒಂದು ಬರ್ಗರ್ ಆರ್ಡರ್ ಮಾಡಿದ್ದು, ಅದಂತೂ ನಾನು ತಿನ್ನಲ್ಲ.
ಚೀಸ್ ಇರ್ಬೇಕಿತ್ತು ಕಣೆ.
ಮತ್ತು ಒಂದು KFC chicken ಮತ್ತು KFC chicken small burger ಮತ್ತು ಕೋಕ್ ಆರ್ಡರ್ ಮಾಡಿದರು.
ಅದು ತಿನ್ನಲ್ಲ ಅಂತೀನಿ.
ನನಗನ್ಸುತ್ತೆ ಸಂಡೇ ಎಲ್ಲ ಓರಿಯನ್ ಮಾಲ್ ಮತ್ತು ಎಲ್ಲ ಮಾಲ್ಗಳಲ್ಲೇ ಇರ್ತಾರೆ ಅಂತ ಅನ್ಸುತ್ತೆ. ಎಷ್ಟು ಜನ ಇದ್ರು ಅಂದರೆ ಅಷ್ಟೊಂದು ಜನ ಇದ್ದರು. ಸೊ ಅವಳು ಕೇಕ್ ತಿನ್ನಬೇಕು ಅಂತ ಅಂದ್ಲು. ಅವಳು ಫ್ರೆಂಡ್ಸ್ ಕೇಕ್ ತಿನ್ಬೇಕಂತಲೇ ಓರಿಯನ್ ಮಾಲ್ಗೆ ಹೋಗಿದ್ದು. ಕೇಕು ಮತ್ತು ಕಾಫಿ ಕೇಕ್ ಮತ್ತು ಕಾಫಿ ಕುಡಿಬೇಕಂತ ಹೋಗಿದ್ದು. ಕೇಕ್ ಮಾತ್ರ ತುಂಬ ಚೆನ್ನಾಗಿತ್ತು. ಬ್ರೌನಿ ತೊಗೊಂಡ್ವಿ ಒಂದು, ಮತ್ತು ಇನ್ನೊಂದು ಯಾವುದೋ ಕೇಕ್ ರೋಲ್ ಅಂತ ತೊಗೊಂಡ್ವಿ. ಓ, ನಂದಿದು ಔಟ್ಫಿಟ್ ಆಗಿತ್ತು. ಸೊ ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಅಲ್ಲಿಂದ ಒಂದು ಟೆಂಪಲ್ಗೆ ಹೋಗಿದ್ವಿ ನಾವು. ಮನೆ ಹತ್ರನೇ ಇರೋ ಸಾಯಿಬಾಬಾ ಟೆಂಪಲ್ಗೆ ಹೋಗಿದ್ವಿ. ಅಲ್ಲೂ ಪ್ರಸಾದ ತುಂಬ ಚೆನ್ನಾಗಿತ್ತು. ಅಲ್ಲಿಂದ ಮುಗಿಸ್ಕೊಂಡು ಮತ್ತೆ ನಮ್ಮ ಫ್ರೆಂಡನ್ನ ಮೀಟ್ ಮಾಡೋಣ ಅಂತ ಹೋಗಿದ್ವಿ. ಅವಳು ಫಾರಿನಿಂದ ಬಂದಿದ್ದರು, ಅಂದರೆ ಸಾಗರದಿಂದ ಬಂದಿದ್ಲು. ಸಾರಿ, ಸಾಗರ ಅಲ್ಲ, ಸಾರಿ, ಆಗ್ರಾಯಿಂದ ಬಂದಿದ್ಲು. ಅದು ಸೌತ್ ಆಫ್ರಿಕಾ ಅಂತ ಇರೋದು. ಸೊ ಅವಳು ಮತ್ತು ಅವಳ ಹಸ್ಬೆಂಡ್ ಬಂದಿದ್ದರು. 1 ಮಂತ್ ವೆಕೇಷನ್ಗೆ ಅಂತ ಬಂದಿದ್ದರು. ಅವಾಗ ಮೀಟ್ ಮಾಡಿದ್ವಿ. ಎಲ್ಲರೂ ಹೋಗಿದ್ವಿ, ಫ್ಯಾಮಿಲಿಯಿಂದ ಬಂದಿದ್ವಿ.
ನಾ ಹಂಗೆ ಹಾಕ್ತೀನಿ ಯೂಟ್ಯೂಬ್ಗೆ.
ಸೊ ಸ್ಮಾಲ್ ಕೇಕ್ ತೊಗೊಂಡಿದ್ವಿ, ಅಂದರೆ ಅವ್ರಿಗೆ welcome ಮಾಡೋಣ ಅಂತ. ಸೊ ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಫೋಟೋ ಎಲ್ಲ ತೆಕ್ಕೊಂಡು ಬ್ಯಾಕ್ ಟು ಹೋಮ್. ಈ ವಿಡಿಯೋ ಇಷ್ಟ ಆದರೆ please like, share and subscribe.